ಅಕ್ಕ, ಪಾಪ ಊಟಕ್ ಬಾ ಅನ್ವಲ್ಲ? ಹಾ, ಬಾ ಅನ್ನ. ಪಾಪ, ಇವತ್ತಿಲ್ಲೇ ಊಟಕ್ ಬಾ. ಹಾ.
ಇಲ್ಲ ಮಗ, ಇವತ್ತು ನಮ್ಮ ದೋಸ್ತನ ಪಾರ್ಟಿ ಅಂತ ಇಲ್ಲ, ಮಟನ್ ಪಾರ್ಟಿ.
ಪ್ಲೀಸ್ ಪಾಪ, ಮನೆಗೆ ಊಟಕ್ ಬಾರ. ನಿನ್ ಸಲುವಾಗಿ ಸ್ಪೆಷಲ್ ಅಡುಗೆ ಮಾಡೋದ್ ಪಾಪ, ಬಾಲೆಲ್ಲಿ ಊಟ.
ಬೇಡ ಮಗ, ಇಲ್ಲೇ ಉಣ್ತೀನಿ, ಅವ್ರು ಕಾಯ್ತಿವ್ರು ನಂಗೆ.
ಏನ ಪಾಪ, ಮಗನ್ಕಿಂತ ಪಾರ್ಟಿ ಬಾಲ್ ಹೆಚ್ಚಾಯ್ತಲ್ಲ ನಿಂಗೆ.
ಆಯ್ತು ಬಿಡು, ಬತ್ತಿ. ಹಾ. ಈಗ ಎಂತ ಅಡುಗೆ ಮಾಡೋದು ಮನೇಲಿ?
ನೋಡ್ ಪಾಪ ನೋಡ್, ನಿನ್ ಸಲುವಾಗಿ ಎಂತ ಎಂತ ಅಡುಗೆ ಮಾಡಿಟ್ಟ.
ಯಾವ್ದಾ?
ನೋಡ. ಬಾ ಪಾಪ ಬಾ, ನಿಂಗೆ ಎಷ್ಟೊತ್ತ ಬಿದ್ದಿಲ್ಲ. ಸುಕ್ಕುಳ ಸುಕ್ಕಪಟ್ಟೆ ಹೇಳಕ್ಕೆ ಅಕ್ಕ ಅನ್ನಕ್ಕೆ ನಾ ತಡಿ, ನಾ ತರಕ್ಕಿ. ಅಕ್ಕ, ಸುರುಟಿ ಯಾಕೆ? Go back, go back. Typical ಸುಕ್ಕ ಪಾಪಕ್ ಸೇರ್ತಿ ಇಟ್ಕೊಂಡು ಹಾಕ್ತಿ. ನೀವು ಕಾಯಕ್ ನಾ ಪಟ್ನೆ ಬಾಜಕ್ತಿ. ವಡಿ ರೊಟ್ಟಿ ಇರ್ತಾನೆ. ಮಂಗ್ಳಿ ಫ್ರೈ ಬೇಕು ಮತ್ತೆ. ತೋ, ನಾ ಕೈ ಟಿಪ್ ಯಾಕ, ನಾ ಕೈ ಟಿಪ್ ಯಾಕ? ಮಜ್ಜಿಗೆ ಕೂಡ ಮಾಡಿರ್ತೀನಿ ನೀನು. ತೋ, ಮಜ್ಜಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಲಿಲ್ಲ, ಹೋಗ್ ತಗೋಬೋ.
Yeah, boy.
ಒಟ್ಸುಸುಗಿ. ಪಪ್ಪ, ಕೈ ತೊಳಕ್ ನಳ ಮಾಡಿಟ್ಟನ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಎಂತ ಪಾರ್ಟಿ ಇತ್ತು ಮಾರಾಯ, ಸುಮ್ಮನೆ ಬಿಡಾಕ ಬಂದ ನಾನು. ಇದೇ ಆಗಿತ್ತು ಹೇಳ್ದದ ಅಡ್ಗೆ.
ಆ, ಇದೇ ಇತ್ತು, ಮತ್ತೆ ಇತ್ತ. ಹೆಂಗ್ರಿ ಪಪ್ಪ ಮಣ್ಣಲ್ಲಿ ಮಾಡಿದ ಅಡುಗೆ ಆಟ?